smoke bomb ಪ್ರಕರಣದ ಮಾಸ್ಟರ್ ಮೈಂಡ್ ಅರೆಸ್ಟ್ ಆಗಿದ್ದಾನೆ. ಪೊಲೀಸರ ಮುಂದೆ ಸತ್ಯವನ್ನ ಬಾಯ್ಬಿಟ್ಟಿದ್ದಾನೆ master mind Lalit. Smoke bomb ಪ್ರಕರಣದ ಮಾಸ್ಟರ್ ಮೈಂಡ್ ಅನ್ನ ಅರೆಸ್ಟ್ ಮಾಡಲಾಗಿದೆ. ಪೊಲೀಸರ ಮುಂದೆ ಸತ್ಯವನ್ನ ಬಾಯ್ಬಿಟ್ಟಿದ್ದಾನೆ ಮಾಸ್ಟರ್ ಮೈಂಡ್. ಲೋಕಸಭೆಯಲ್ಲಿ smoke bomb ಹಾಕಿದ್ದರ ರಹಸ್ಯವನ್ನ ಬಯಲು ಮಾಡಿದ್ದಾನೆ ವಿಚಾರಣೆ ಸಂದರ್ಭದಲ್ಲಿ. ಹೇಗಿತ್ತು ಗೊತ್ತಾ master mind Lalit master plan? ಈತನೇ ಮಾಸ್ಟರ್ ಪ್ಲಾನ್ ಮಾಡಿದ್ದ ಅಂತ ಹೇಳಲಾಗ್ತಾ ಇದೆ. ಈಗ ಸತ್ಯವನ್ನ ಬಾಯ್ಬಿಟ್ಟಿದ್ದಾನೆ. ಹೇಗಿತ್ತು ಹಾಗಾದ್ರೆ master mind Lalit master plan? ನಾಲ್ವರು ಆರೋಪಿಗಳ ಮೊಬೈಲ್ ಅನ್ನ ತನ್ನ ಬಳಿಯೇ ಇಟ್ಕೊಂಡಿದ್ದ ಲಲಿತ್. ಆರೋಪಿಗಳ ಮೊಬೈಲ್ ಫೋನ್ ಇಟ್ಟು ಇಸ್ಕೊಂಡು ಸುಟ್ಟು ಹಾಕಿದಾನೆ ಲಲಿತ್ ಝಾ. ಸಾಕ್ಷ್ಯಾಧಾರ ಏನಿತ್ತು ಅವೆಲ್ಲವನ್ನ ಸಹ ನಾಶ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ನಾಲ್ವರ ಮೊಬೈಲ್ ಅನ್ನ ತೆಗೆದುಕೊಂಡು ಅದನ್ನ ಸುಟ್ಟು ಹಾಕಿದ. ಶನಿವಾರ ಮತ್ತು ಭಾನುವಾರ ಘಟನೆಯ ಮರುಸೃಷ್ಟಿಯನ್ನ ಪೊಲೀಸರು ಮಾಡಲಿದ್ದಾರೆ. ಭದ್ರತಾ ಲೋಪದ ಜಾಡನ್ನ ಹುಡುಕೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಸಂಸತ್ನ ಒಳಗೆ ಇಬ್ಬರು ಹೋಗಿ smoke bomb ಅನ್ನ ಎಸ್ತಿದ್ರೆ, ಅಲ್ಲಿ ದಾಳಿ ಮಾಡಿದ್ರೆ, ಹೊರಗಡೆ ಇಬ್ರು ಘೋಷಣೆಗಳನ್ನ ಕೂಗ್ತಾ ಪ್ರೊಟೆಸ್ಟ್ ಮಾಡ್ತಾ ಇದ್ರು. ಆ ನಾಲ್ವರ ಮೊಬೈಲ್ ಸಹ ಈ ಲಲಿತ್ ಝಾ ಬಳಿ ಇತ್ತು. ಆ ಲಲಿತ್ ಝಾ ಆ ನಾಲ್ವರ ಮೊಬೈಲ್ ಅನ್ನ ಸಹ ಸುಟ್ಟು ಹಾಕಿದ್ದಾನೆ. ಯಾವುದೇ ಸಾಕ್ಷಿ ಸಿಗಬಾರದು ಅನ್ನುವಂತಹ ಕಾರಣಕ್ಕೆ ಸುಟ್ಟು ಹಾಕಿದ್ದಾನೆ ಲಲಿತ್ ಝಾ. ಮಾಸ್ಟರ್ ಮೈಂಡ್ ಈತನೇ. ಈತನನ್ನ ಈಗ ಅರೆಸ್ಟ್ ಮಾಡಲಾಗಿದೆ, ವಿಚಾರಣೆ ನಡೆಸಲಾಗ್ತಾ ಇದೆ. ಸ್ಫೋಟಕ ಮಾಹಿತಿಗಳನ್ನ ಒಂದೊಂದಾಗಿ ಹೇಳ್ತಾ ಇದ್ದಾನೆ. ಸಂಸತ್ನಲ್ಲಿ smoke bomb ಪ್ರಕರಣದ ತನಿಖೆಯನ್ನ ಚುರುಕುಗೊಳಿಸಲಾಗಿದೆ. ಆರೋಪಿಗಳನ್ನ ಏಳು ದಿನ ಕಸ್ಟಡಿಗೆ ನೀಡಿರುವ ಪಟಿಯಾಲ ಕೋರ್ಟ್. ದೆಹಲಿ ಪೊಲೀಸರಿಂದ ಆರು ಜನ ಆರೋಪಿಗಳ ಗ್ರಿಲ್ ನಡೀತಾ ಇದೆ. ಆರೋಪಿಗಳ ಮೊಬೈಲ್ ಕಾಲ್ ಲಿಸ್ಟ್ ಅನ್ನ ಖಾಕಿ ಪಡೆ ಜಾಲಾಡ್ತಾ ಇದೆ. ಆರು ಆರೋಪಿಗಳನ್ನ ವಿಚಾರಣೆ ನಡೆಸ್ತಾ ಇದ್ದಾರೆ. ಆರೋಪಿಗಳ ಮೊಬೈಲ್ ಕಾಲ್ ಲಿಸ್ಟ್ ಜಾಲಾಡ್ತಾ ಇರುವ ಖಾಕಿ ಪಡೆ. WhatsApp, ಟೆಲಿಗ್ರಾಮ್, ಮೆಸೆಂಜರ್ಗಳ ಚಾಟ್ ಲಿಸ್ಟ್ ಅನ್ನ ಪರಿಶೀಲನೆ ಮಾಡಲಾಗ್ತಾ ಇದೆ ಪೊಲೀಸರಿಂದ. ಯಾರ್ಯಾರ ಜೊತೆಗೆ ಚಾಟಿಂಗ್ ನಡೆದಿದೆ ಅನ್ನೋದ್ರ ಬಗ್ಗೆ ಖಾಕಿ ಪರಿಶೀಲನೆ ಮಾಡ್ತಾ ಇದೆ. ಯಾವೆಲ್ಲ ಗ್ರೂಪ್ ನಲ್ಲಿ ಇವರು ಆಕ್ಟಿವ್ ಇದ್ರು, ಗ್ರೂಪ್ ನಲ್ಲಿರುವ ಇನ್ನಿತರ ಸದಸ್ಯರ ಬಗ್ಗೆಯೂ ಸಹ ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಬಂಧಿತರ ಮೊಬೈಲ್ ಅನ್ನ ಎಫ್ಎಸ್ಎಲ್ಗೆ ಕಳುಹಿಸಿರುವಂತಹ ಪೊಲೀಸರು. ಅರೆಸ್ಟ್ ಆಗಿರುವಂತಹ ಆರು ಜನ ಆರೋಪಿಗಳ ವಿಚಾರಣೆಯನ್ನ ಈಗ ಪೊಲೀಸರು ಮಾಡ್ತಾ ಇದ್ದಾರೆ. ಆರೋಪಿಗಳನ್ನ ಏಳು ದಿನ ಕಸ್ಟಡಿಗೆ ನೀಡಿರುವ ಪಟಿಯಾಲ ಕೋರ್ಟ್. ಯಾಕಂದ್ರೆ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಬೇಕು, ಇವ್ರ ಜೊತೆ ಯಾರಿದ್ದಾರೆ, ಯಾವ ಕಾರಣಕ್ಕಾಗಿ ಈ ರೀತಿಯ ಕೃತ್ಯ ಮಾಡಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಾಗಿ ತಮ್ಮ ಕಸ್ಟಡಿಗೆ ಕೊಡಬೇಕು ಹತ್ತು ದಿನಗಳ ಕಾಲ ಅಂತ ಪೊಲೀಸರು ಕೋರ್ಟ್ನ ಮೊರೆ ಹೋಗಿದ್ರು. ಕೋರ್ಟ್ ಏಳು ದಿನ ಕಸ್ಟಡಿಗೆ ನೀಡಿದೆ. ದೆಹಲಿ ಪೊಲೀಸರಿಂದ ಆರು ಜನ ಆರೋಪಿಗಳ ಗ್ರಿಲ್ ಆಗ್ತಾ ಇದೆ. ಅವರ ಮೊಬೈಲ್ಗಳ ಪರಿಶೀಲನೆ ಆಗ್ತಾ ಇದೆ. ಡಿಸೆಂಬರ್ ಹದಿಮೂರಕ್ಕೆ ಸಿದ್ಧವಾಗಿತ್ತು ಎರಡೆರಡು master plan. Master mind Lalit ಬಾಯ್ಬಿಟ್ಟ ಮಹಾರಹಸ್ಯ. Plan A fail ಆದ್ರೆ ಪ್ಲಾನ್ ಬಿ ರೆಡಿ ಮಾಡಿದ್ದ ಲಲಿತ್ ಝಾ. ಪ್ಲಾನ್ ರೆಡಿ ಆಗಿದ್ದು ಡಿಸೆಂಬರ್ ಹದಿಮೂರಕ್ಕೆ. ಎರಡು ಪ್ಲಾನ್ ಒಟ್ಟು ರೆಡಿ ಆಗಿತ್ತು. ಪ್ಲಾನ್ ಎ ಏನಾದ್ರೂ ಫೇಲ್ ಆದ್ರೆ ಪ್ಲಾನ್ ಬಿ ರೆಡಿ ಮಾಡಿದ್ದ ಲಲಿತ್ ಝಾ. ಪ್ಲಾನ್ ಎ ಸಾಗರ್ ಮನೋರಂಜನ್ ಸಂಸತ್ ಒಳಗೆ smoke bomb ಅನ್ನ ದಾಳಿ ಮಾಡೋದು. ನೀಲಂ ಅಮೋಲ್ ಸಂಸತ್ ಹೊರಗಡೆ ಇರುವಂತೆ ಪ್ಲಾನ್ ಅನ್ನ ರೆಡಿ ಮಾಡಿದ್ದ ಝಾ. ಇದು plan number one. Plan A fail ಆದ್ರೆ ಸಂಸತ್ನಲ್ಲಿ ದಾಳಿಗೆ ಸಿದ್ಧವಾಗಿದ್ದ ಇನ್ನಿಬ್ರು. Plan B Mahesh Kailash smoke ಬಾಂಬ್ಗೆ ಸಿದ್ಧರಾಗಿದ್ರು. ಪೊಲೀಸರ ಮುಂದೆ ಸತ್ಯವನ್ನ ಬಾಯ್ಬಿಟ್ಟಿದ್ದಾನೆ ಮಾಸ್ಟರ್ ಮೈಂಡ್ ಲಲಿತ್ ಝಾ. ಮತ್ತಷ್ಟು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರ ವಿಶೇಷ ತನಿಖಾ ತಂಡದಿಂದ ವಿಚಾರಣೆ ಆಗ್ತಾ ಇದೆ. ಇದಿಷ್ಟೇ ಅಲ್ಲ, ಇನ್ನು ಸಾಕಷ್ಟು ವಿಚಾರಗಳನ್ನ ಆತ ಒಂದೊಂದಾಗಿ ಬಾಯ್ಬಿಡ್ತಾ ಇದ್ದಾನೆ. ಯಾವ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡಿದ್ವಿ, ಒಂದು ವೇಳೆ ಪ್ಲಾನ್ ಎ ಫೇಲ್ ಆದ್ರೆ ಪ್ಲಾನ್ ಬಿ ಹೇಗಿರಬೇಕಾಗತ್ತೆ, ಅದ್ರ ಬಗ್ಗೆ ಸಹ ಮುಂಚೆನೆ ಕೂತು ಮಾತುಕತೆ ಆಗಿರುತ್ತೆ. ಈ ಪ್ಲಾನ್ ಅನ್ನ ಸಿದ್ಧ ಮಾಡಿದ್ದೇ ಲಲಿತ್ ಝಾ. ಪ್ಲಾನ್ ಎನಲ್ಲಿ ಈಗಾಗ್ಲೇ ನಡೆದೋಗಿದೆ. ಪ್ಲಾನ್ ಎ ಅವ್ರು ಅಂದುಕೊಂಡಂತೆ ಆಯ್ತು. ಸಾಗರ್ ಮನೋರಂಜನ್ ಸಂಸದ್ ಒಳಗೆ ಹೋಗಿ ಸ್ಮೋಕ್ ಬಾಂಬ್ ನ ದಾಳಿ ಮಾಡಿದ್ರು. ನೀಲಂ ಹಾಗೆ ಅಮೋಲ್ ಸಂಸತ್ ಹೊರಗಡೆ ಇರುವಂತೆ ಪ್ಲಾನ್ ರೆಡಿ ಮಾಡಿದ್ರು. ಅದೇ ರೀತಿಯಾಗಿ ನೀಲಂ ಮತ್ತೆ ಅಮೋಲ್ ಹೊರಗಡೆ ಇದ್ದು ಘೋಷಣೆಗಳನ್ನ ಕೂಗ್ತಾ ಪ್ರತಿಭಟನೆ ಮಾಡ್ತಾ ಇದ್ರು. ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಒಂದು ವೇಳೆ ಪ್ಲಾನ್ ಎ ಏನಾದ್ರೂ ಫೇಲ್ ಆದ್ರೆ ಪ್ಲಾನ್ ಬಿ ಸಹ ರೆಡಿ ಮಾಡ್ಕೊಂಡಿದ್ದ. ಆರೋಪಿ ಸಾಗರ್ ಮನೆಯಲ್ಲಿ ಪೊಲೀಸರಿಗೆ ರಹಸ್ಯವಾದ ಡೈರಿ ಪತ್ತೆಯಾಗಿದೆ. ಈಗ ಹೊರಡೋ ಸಮಯ ಬಂದಿದೆ ಎಂದು ಬರೆದಿರುವಂತಹ ಡೈರಿ ಪತ್ತೆಯಾಗಿದೆ. ರಹಸ್ಯವಾದ ಡೈರಿ ಇದು. ಸಾಗರ್ ಡೈರಿ ವಶಕ್ಕೆ ಪಡೆದಿದ್ದಾರೆ ಉತ್ತರ ಪ್ರದೇಶದ ಪೊಲೀಸರು. ಸಾಗರ್ ಮನೆಯಲ್ಲಿ ಸಿಕ್ಕಿರುವಂತಹ ಡೈರಿ. ಆರೋಪಿ ಸಾಗರ್ ಮನೆಯಲ್ಲಿ ಪೊಲೀಸರು ತಲಾಶ್ ನಡೆಸಿದಂತಹ ಸಂದರ್ಭದಲ್ಲಿ ರಹಸ್ಯವಾದ ಡೈರಿ ಪತ್ತೆಯಾಗಿದೆ. ಈಗ ಹೊರಡೋ ಸಮಯ ಬಂದಿದೆ ಎಂದು ಬರೆದಿದ್ದಾನೆ ಡೈರಿಯಲ್ಲಿ. ಸಾಗರ್ ಡೈರಿಯನ್ನ ವಶಕ್ಕೆ ಪಡೆಯಲಾಗಿದೆ ಉತ್ತರ ಪ್ರದೇಶ ಪೊಲೀಸರಿಂದ. ಹಾಗಾದ್ರೆ ಈ ರೀತಿಯಾಗಿ ಯಾಕೆ ಬರ್ದಿದ್ದ? ಹಾಗಾದ್ರೆ ದಾಳಿ ಮಾಡೋದಕ್ಕೆ, ಸಂಸತ್ ಮೇಲೆ ಈ ರೀತಿ smoke bomb ದಾಳಿ ಮಾಡೋದಕ್ಕೆ ಅಂತಾನೆ ಹೊರಟಿದ್ದೀನಿ ಅಂತ ಬರೆದುಕೊಂಡಿದ್ನ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಹ ಈಗ ತನಿಖೆ ಆಗ್ತಾ ಇದೆ. ಎಲ್ಲ ಆಂಗಲ್ ಅಲ್ಲಿ ಸಹ ಈಗ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಒಂದೊಂದೇ ಮಾಹಿತಿಗಳು ಹೊರಬೀಳ್ತಾ ಇದೆ. ದೇಶದ ಗಮನ ಸೆಳೆಯೋದಕ್ಕೋಸ್ಕರ ನಾವು ಈ ರೀತಿಯಾದಂತಹ ಕೃತ್ಯ ಮಾಡಿದ್ವಿ ಅಂತ ಮೊದಲಿಗೆ ವಿಚಾರಣೆ ಸಂದರ್ಭದಲ್ಲಿ ಬಾಯ್ಬಿಟ್ಟಿದ್ರು ಮನೋರಂಜನ್ ಹಾಗೆ ಸಾಗರ್ ಶರ್ಮಾ. ಈಗ ಮತ್ತೊಬ್ಬ ಆರೋಪಿ, ಆರನೇ ಆರೋಪಿ ಅರೆಸ್ಟ್ ಆಗಿದ್ದಾನೆ. ಆತ ಹೇಳ್ತಿರೋದೇ ಬೇರೆ, ಆತನ ಪ್ಲಾನ್ ಬಗ್ಗೆ ಹೇಳಿದ್ದಾನೆ. ಕಲಾಪದ ವೇಳೆ ಸಂಸತ್ಗೆ ನುಗ್ಗಿದ ಮನೋರಂಜನ್, ಕಲಾಪ ನಡೀತಾ ಇದ್ದಾಗಲೇ ಸಂಸತ್ಗೆ ನುಗ್ಗಿದ್ದಾನೆ. ಮೈಸೂರಿನ ಮನೋರಂಜನ್ ನಿವಾಸಕ್ಕೆ ಪೊಲೀಸರು ಈಗ ಭದ್ರತೆಯನ್ನ ನಿಯೋಜನೆ ಮಾಡಿದ್ದಾರೆ. ಮೈಸೂರಿನ ವಿಜಯನಗರದಲ್ಲಿರುವಂತಹ ಮನೋರಂಜನ್ ನಿವಾಸ, ಅಲ್ಲಿ ಈಗ ಪೊಲೀಸರ ಭದ್ರತೆ ಮೊನ್ನೆಯಿಂದಲೂ ಸಹ ಭದ್ರತೆಯನ್ನ ನೀಡಲಾಗಿದೆ. ಈ ಘಟನೆ ನಡೆದಾಗಿಂದ ಸಹ ಮೈಸೂರಲ್ಲಿರುವಂತಹ ಮನೋರಂಜನ್ ಮನೆಗೆ ಭದ್ರತೆ. ಮನೋರಂಜನ್ ಪೂರ್ವಾಪರವನ್ನ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ಏನ್ ಮಾಡ್ತಾ ಇದ್ದ, ಎಲ್ಲೆಲ್ಲಿ ಓಡಾಡ್ತಾ ಇದ್ದ, ಮೈಸೂರಿನಲ್ಲಿ ಮನೋರಂಜನ್ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದಿಲ್ಲ. ಕುಟುಂಬಸ್ಥರನ್ನ ಯಾರಾದ್ರೂ ಸಂಪರ್ಕಿಸುವ ಶಂಕೆ ಮೇಲೆ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಮನೋರಂಜನ್ ಮನೆ ಮುಂದೆ ಈಗ ಬಿಗಿ ಪೊಲೀಸ್ ಭದ್ರತೆ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಈ ಘಟನೆ ನಡೆದಾಗಿನಿಂದ ಸಹ ಮೈಸೂರಿನಲ್ಲಿ ಇರುವಂತಹ ಮನೋರಂಜನ್ ಮನೆ ಮುಂದೆ ಪೊಲೀಸರು ಭದ್ರತೆಯನ್ನ ನಿಯೋಜನೆ ಮಾಡಿದ್ದಾರೆ. ಯಾರಾದ್ರೂ ಬರ್ತಾರಾ ಅನ್ನುವಂತಹ ಶಂಕೆ ಹಿನ್ನೆಲೆಯಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಆದರೆ ಮೈಸೂರಿನ ಅವರ ಮನೆಯಲ್ಲಿ ಮನೋರಂಜನ್ಗೆ ಸಂಬಂಧಪಟ್ಟಂತಹ ಹೆಚ್ಚಿನ ಮಾಹಿತಿ ಏನೂ ಸಿಕ್ಕಿಲ್ಲ. ಇನ್ನು ಮೈಸೂರಿನ ಜೊತೆ ಸಾಗರ್ ಶರ್ಮಾ ನಂಟನ್ನ ಜಾಲಾಡ್ತಾ ಇದ್ದಾರೆ. ಮೈಸೂರಿಗೂ ಸಾಗರ್ ಶರ್ಮಾಗೂ ಏನ್ ನಂಟಿದೆ, ಇದರ ಬಗ್ಗೆ ಜಾಲಾಡ್ತಾ ಇದೆ ಖಾಕಿ ಟೀಮ್. ಮನೋರಂಜನ್ ಬಿಟ್ಟು ಮೈಸೂರಿಗೆ ಯಾರ್ಯಾರನ್ನ ಭೇಟಿ ಮಾಡಿದ್ದ, ಮನೋರಂಜನ್ ಅಲ್ಲದೆ ಇನ್ಯಾರ್ಯಾರನ್ನ ಭೇಟಿ ಮಾಡಿದ್ದ ಆತ? ಸಾಗರ್ ಶರ್ಮಾ ಸಂಪರ್ಕದಲ್ಲಿರುವ ಮೈಸೂರಿನವರು ಯಾರು? ಮೈಸೂರಿಗೆ ಬಂದು ಹೋಗಿದ್ದರ ಬಗ್ಗೆ ಖಚಿತಪಡಿಸಿರುವ ಕುಟುಂಬಸ್ಥರು, ಮನೋರಂಜನ್ ಕುಟುಂಬಸ್ಥರು ಖಚಿತಪಡಿಸಿದ್ದಾರೆ ಸಾಗರ್ ನಮ್ಮನೆಗೆ ಬಂದಿದ್ದ ಅಂತ. ಸಾಗರ್ ಮೈಸೂರಲ್ಲಿ ಎಲ್ಲ ಅಲ್ಲಿ ಓಡಾಡಿದ್ದ ಅನ್ನೋದರ ಬಗ್ಗೆ ಈಗ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಸಿಎಂ ನಿವಾಸವು ಮೈಸೂರಲ್ಲೇ ಇರೋದ್ರಿಂದ ಹೆಚ್ಚಿದ ಆತಂಕ. ಸಿಎಂ ಮನೆ ಬಳಿಗೆ ಆಗಮಿಸಿದ್ದಾನ ಅನ್ನೋ ಬಗ್ಗೆ ಸಹ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಎರಡೆರಡು ಬಾರಿ ಮೈಸೂರಿಗೆ ಬಂದು ಹೋಗಿದ್ದರ ಉದ್ದೇಶ ಏನ್ ಹಾಗಾದ್ರೆ? ಮೈಸೂರಿಗೆ ಬಂದು ಸಾಗರ್ ಶರ್ಮಾ ಮಾಡಿದ್ದೇನು ಅಂತ ತನಿಖೆ ಆಗ್ತಾ ಇದೆ. ಎರಡೆರಡು ಸಲ ಮೈಸೂರಿಗೆ ಬಂದಿದ್ದಾನೆ. ಹಾಗಾದ್ರೆ ಮನೋರಂಜನ್ ಮನೆಗೆ ಬಂದ್ ಹೋದಂತಹ ಸಂದರ್ಭದಲ್ಲಿ ಅವನು ಯಾವ ಕಾರಣಕ್ಕಾಗಿ ಬಂದ, ಮತ್ತೊಂದ್ಸಲ ಬಂದಾಗ ಯಾವೆಲ್ಲ ಕಾರಣಕ್ಕಾಗಿ ಬಂದ, ಎಲ್ಲಿಗೆಲ್ಲ ಭೇಟಿ ಕೊಟ್ಟಿದ್ದಾನೆ, ಮೈಸೂರಲ್ಲಿ ಅವನಿಗೆ ಯಾರೆಲ್ಲ ಪರಿಚಯ ಇದ್ದಾರೆ, ಇದ್ರ ಬಗ್ಗೆ ಸಹ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಇನ್ನು ಸಾಗರ್ ಶರ್ಮಾ ಬಗ್ಗೆ ಹೆತ್ತವರ ಬಳಿಯೇ ಸುಳ್ಳು ಹೇಳಿದ್ದಾನೆ ಮನೋರಂಜನ್. ಎರಡು ಬಾರಿ ಮನೋರಂಜನ್ ನಿವಾಸಕ್ಕೆ ಆಗಮಿಸಿದ್ದ ಸಾಗರ್ ಶರ್ಮಾ, ಮೈಸೂರಿನ ನಿವಾಸಕ್ಕೆ ಬಂದು ಹೋಗಿದ್ದ ಸಾಗರ್ ಶರ್ಮಾ ಎರಡು ಬಾರಿ ಬಂದಿರ್ತಾನೆ ಮನೋರಂಜನ್ ಮನೆಗೆ ಸಾಗರ್ ಶರ್ಮಾ. ಯಾರು ಅಂತ ಕೇಳಿದಾಗ ಕ್ಲಾಸ್ಮೇಟ್ ಅಂತ ಕತೆ ಕಟ್ಟಿದ್ದಾನೆ. ಆಟೋ ಚಾಲಕನಾಗಿದ್ದರೂ ಕ್ಲಾಸ್ಮೇಟ್ ಅಂತ ಕತೆ ಕಟ್ಟಿದ್ದ ಮನೋರಂಜನ್. ಮನೆಗೆ ಬಂದಾಗಲೂ ಸೈಲೆಂಟ್ ಆಗಿಯೇ ಇದ್ದ ಸಾಗರ್ ಶರ್ಮಾ.
ಆತ ನನ್ನ ಕ್ಲಾಸ್ಮೇಟ್ ಅಂತ ಹೇಳ್ತಾನೆ. ಸಾಗರ್ ಶರ್ಮಾ ಮನೋರಂಜನ್ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಸೈಲೆಂಟ್ ಆಗಿರ್ತಾನೆ. ಮನೋರಂಜನ್ ಕುಟುಂಬಸ್ಥರ ಬಳಿ ಹೆಚ್ಚೇನು ಮಾತಾಡಿರ್ಲಿಲ್ಲ. ಎರಡು ಬಾರಿ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಮನೋರಂಜನ್ ಮನೆಯಲ್ಲಿ ಊಟ ಮಾಡಿದ್ದ ಸಾಗರ್ ಶರ್ಮಾ ಸೈಲೆಂಟ್ ಆಗಿದ್ದು ಅಲ್ಲಿಂದ ಹೊರಟು ಹೋಗಿದ್ದ. ಈತ ಮನೋರಂಜನ್ ಸಾಗರ್ ಶರ್ಮಾ ಬಗ್ಗೆ ತಮ್ಮ ಪೋಷಕರ ಬಳಿಯೇ ಸುಳ್ಳು ಹೇಳಿದ್ದಾನೆ, ನನ್ನ ಕ್ಲಾಸ್ಮೇಟ್ ಅಂತ ಹೇಳ್ಕೊಂಡಿದ್ದಾನೆ. ಸಾಗರ್ ಶರ್ಮಾ ಆಟೋ ಚಾಲಕ, ಆದ್ರೆ ಆತ ನನ್ನ ಕ್ಲಾಸ್ಮೇಟ್ ಅಂತ ಸುಳ್ಳು ಹೇಳಿರ್ತಾನೆ. ಮನೆಯವರು ಸಹ ಒಪ್ಪಿದ್ದಾರೆ. ಎರಡು ಬಾರಿ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಊಟ ಮಾಡಿಕೊಂಡು ವಾಪಸ್ ತೆರಳಿದ್ದ ಸಾಗರ್ ಶರ್ಮಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.